ನಾಯಕನಹಟ್ಟಿ ಪಟ್ಟಣದ ಒಳಮಠ ಹತ್ತಿರದ ಕಲ್ಯಾಣ ಮಂಟಪದಲ್ಲಿ ಜಿಲ್ಲಾಡಳಿತ ಚಿತ್ರದುರ್ಗ ಹಾಗೂ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನ ನಾಯಕನಹಟ್ಟಿ ಮತ್ತು ಪಟ್ಟಣ ಪಂಚಾಯತ್ ನಾಯಕನಹಟ್ಟಿಯವರ ಕಾಂಪೋನಿಯಂ ಶಿವಮೊಗ್ಗ ಇವರ ಸಹಯೋಗದೊಂದಿಗೆ ಹತ್ತು ದಿನಗಳ ಉಚಿತ ಪುಟ್ ಪಲ್ಸ್ ಥೆರಪಿ ಚಿಕಿತ್ಸಾ ಶಿಬಿರವನ್ನು ಏರ್ಪಡಿಸಲಾಗಿದೆ. ರಕ್ತ ಪರಿಚಲನೆ ಹಾಗೂ ನರಗಳ ಮತ್ತು ಮಾಂಸಖಂಡಗಳ ಯಾವುದೇ ವಿಧದ ಸರಳ ಮತ್ತು ದೀರ್ಘಕಾಲೀನ ಸಮಸ್ಯೆಗಳನ್ನು ಔಷಧಿ ರಹಿತವಾಗಿ ಅಡ್ಡ ಪರಿಣಾಮವಿಲ್ಲದೆ ನಿವಾರಿಸಬಹುದಾಗಿದೆ. ಕೇವಲ ದಿನಕ್ಕೆ ಮೂವತ್ತು ನಿಮಿಷದ ಥೆರಪಿಯಿಂದ ನಮ್ಮ ದೇಹದಲ್ಲಿ ಐದು ಕಿಲೋಮೀಟರ್ ವಾಕಿಂಗ್ ಮಾಡಿದಷ್ಟು ರಕ್ತ ಸಂಚಾರ ಮಾಡಲು ಸಹಾಯ ಮಾಡುತ್ತೆ. ಯಾವುದೇ ಅಡ್ಡ ಪರಿಣಾಮವಿಲ್ಲದೆ ನಿವಾರಣೆಯಾಗುತ್ತದೆ. ಈ ಉಪಕರಣವು ಮೇಕ್ ಇನ್ ಇಂಡಿಯಾ ಉತ್ಪನ್ನವಾಗಿದೆ. ದೀರ್ಘಕಾಲದ ಸಮಸ್ಯೆಗಳಾದ ವೆರಿಕೋಸ್ ವೇನ್, ಸ್ನಾಯು ಸೆಳೆತ, ಊತ, ನಿದ್ರಾಹೀನತೆ, ತಲೆನೋವು, ಇಮ್ಮಡಿ ನೋವು, ಗ್ಯಾಸ್ಟ್ರಿಕ್, ಬೊಜ್ಜು ನಿವಾರಣೆ ಮತ್ತು ಮಾಂಸಖಂಡದ ಸಮಸ್ಯೆಗಳಿಗೆ ಏಮ್ಸ್ ಥೆರಪಿ ಚಿಕಿತ್ಸಾ ವಿಧಾನದ ಮೂಲಕ ಗುಣಮುಖರಾಗಬಹುದು. ಅಧಿಕ ರಕ್ತದೊತ್ತಡ, ಸಂಧಿವಾತ, ಪಾರ್ಕಿನ್ಸನ್, ಮಧುಮೇಹ, ಸಯಾಟಿಕಾ, ಥೈರಾಯ್ಡ್, ಪಾರ್ಶ್ವವಾಯು, ಸೊಂಟ ನೋವು, ಮಂಡಿ ನೋವು, ಬೆನ್ನು ನೋವು ಮತ್ತು ನರಗಳ ಯಾವುದೇ ಸಮಸ್ಯೆ ಇದ್ರೂ ಕೂಡ ಟೆನ್ಸ್ ಚಿಕಿತ್ಸಾ ವಿಧಾನದ ಮೂಲಕ ಚಿಕಿತ್ಸೆ ಪಡೆದುಕೊಳ್ಳಬಹುದು ಅಂತ ಭೌತ ಚಿಕಿತ್ಸಕರಾದ ಆಶಾ ಎಚ್ ಎಸ್ ಅವರು ಮತ್ತು ಕಾರ್ತಿಕ್ ಅವರು ತಿಳಿಸಿದರು. ವರದಿ ಹರೀಶ್ ನಾಯಕನಹಟ್ಟಿ.
ಪ್ರತಿಯೊಬ್ಬರು ಯೂಸ್ ಮಾಡ್ಕೋಬಹುದು.
ದೇಹದಲ್ಲಿ ರಕ್ತ ಸಂಚಾರ ಮಾಡ್ಕೊಡುತ್ತೆ.
ಈಗ ವಾಕಿಂಗ್ ಕೆಲವರು ಹೋಗ್ತೀರಾ, ನೀವು ವಾಕಿಂಗ್ ಹೋಗೋದ್ರೊಳಗೆ ನಿಮ್ಮ ಮಕ್ಕಳು, ನಿಮ್ಮ ಮನೆಯವ್ರು ಯಾರಾದ್ರೂ ಕರೆದ್ರೆ ಬರ್ತಾರ ಜೊತೆಗೆ?
ಆ ರೀತಿಯಲ್ಲಿ ನಮಗೆ ರಕ್ತ ಸಂಚಾರನ ಮಾಡ್ಕೊಡುತ್ತೆ. ಸೊ ನಾನೀಗ ನಡೀರಿ ಅಂತ ಹೇಳಿದಾಗ ನೀವು ನಡೆಯೋಕ್ಕಾಗತ್ತಾ?
ಯಾರು ಬರೋದಿಲ್ಲ, ಹೌದಲ್ಲ? ಸೊ ಬಟ್ ಇದನ್ನ ಮನೇಲಿ ಇಟ್ಕೊಂಡಾಗ ನೀವೆಲ್ಲ ಅರ್ಧ ಅರ್ಧ ಗಂಟೆ ಅಂದ್ರೆ ಬೆಳಗ್ಗೆ, ಸಂಜೆ ಯಾವ ಟೈಮಿಂಗ್ಸ್ ಎಲ್ಲ ಯೂಸ್ ಮಾಡ್ಬೋದು.
ಆಗಲ್ಲ. ಯಾಕಾಗಲ್ಲ? ಹಾಂ,
ದಿನಕ್ಕೆ ನಿಮಗೆ ಬಾಡಿಲಿ ಐದು ಕಿಲೋಮೀಟರ್ ವಾಕ್ ಮಾಡಿದಂಗೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ.
ಮಾಡೋದ್ರಿಂದ ನೀವು ಬರಬೇಕು ಅಂತಂದರೆ ಗಾಡಿ ಅನ್ನೋದು ನಮ್ಮ ಬಾಡಿಗೆ ವಾರ್ಮ್ ಅಪ್ ಆಗಬೇಕು.
ಸೊ ಕಂಪ್ಲೀಟ್ ಡೀಟೇಲ್ಸ್ ಇದರಲ್ಲಿದೆ. ನೀಟಾಗಿ ಕುತ್ಕೊಂಡು ನೋಡಿದ್ರೆ ಕಂಪ್ಲೀಟ್ ಡೀಟೇಲ್ಸ್ ಇದರಲ್ಲಿದೆ.
ಮುಂಚೆ ನಾವು ಯಾರೂ ನಡೆಯೋದಿಲ್ಲ, ಬರೀ ಕಾಲಲ್ಲಿ ನಡೀರಿ ಅಂದರೆ ನಡೆಯೋದಿಲ್ಲ.
ಸುಮ್ಮನೆ ಬಂದೆ, ತಗೊಂಡೆ, ಹೋದೆ ಆ ಥರ ಇರಲ್ಲ. ಬಟ್ ಗ್ಯಾಪ್ ಕೊಟ್ಟು ಒಂದಿನ ಬಿಟ್ಟು ಒಂದಿನ ಬರೋದು ಆ ಥರ ಮಾಡಕ್ಕೆ ಹೋಗ್ಬೇಡಿ.
ಈಗ ನಮ್ಮ ವಯಸ್ಸಾದ ಮಕ್ಕಳು ಬಂದಾಗ ಮಾಡಿದ್ವಿ, ಬಿಟ್ಟು ನಡ್ತೀವಲ್ಲ, ನಡಿಯೋದು.
ಸೊ ನನಗೆ ಲಾಸ್ ಇಲ್ಲ, ನಿಮಗೆ ಲಾಸು. ಸೊ ಇದು ನಿಮಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅನ್ಸುತ್ತೆ, ಆಯ್ತಾ?
ಬಂದ ತಕ್ಷಣ ಮತ್ತೇನು ಮಾಡ್ತೀವಿ?
ಯಾಕಂದ್ರೆ ಈ ಥರ ಸುಮಾರು ಬಂದು ಹೋಗಿದ್ದಾವೆ.
ಚಪ್ಪಲಿ ಹೌದಲ್ವಾ? ಎಲ್ಲರೂ ದೇವಸ್ಥಾನಕ್ಕೆ ಹೋಗಿರ್ತೀವಲ್ವಾ?
ಸೊ ಅದೆಲ್ಲ ನಮ್ಗೆ ಗೊತ್ತಿಲ್ಲ, ಬಟ್ ಅವೆಲ್ಲ ಗ್ಯಾರಂಟಿನೂ ನೀವು ಇಟ್ಕೊಳಕ್ ಹೋಗಬೇಡಿ.
ಕಾಲು ಸುಡೋದಕ್ಕೆ ಮಾಡೋದಕ್ಕೆ ಎಲ್ಲ ಹೊರಗೆ ಬರ್ತೀವಲ್ವಾ?
ಇದು ಫಸ್ಟ್ ಟೈಮ್ ಬಂದಿದ್ರೆ ಟ್ರಯಲ್ ಹತ್ತು ದಿನ ನಿಮಗೆ ಇಲ್ಲೇ ತೋರಿಸ್ತಾ ಇದೀನಿ ಅಂತಂದ್ರೆ ನಿಮ್ಮ ಬಾಡಿ ಚೇಂಜಸ್ ಆಗೋದನ್ನ ನೀವು ಅಬ್ಸರ್ವ್ ಮಾಡ್ತಾ ಹೋಗಿ.
ಅದರಿಂದ ನಾವೇನಾಗುತ್ತೆ, ಆ ಒತ್ತಡ ಕೊಡೋದ್ರಿಂದ ನಮಗೇನಾಗುತ್ತೆ, ಸರ್ಕ್ಯುಲೇಷನ್. ಈಗ ಎಕ್ಸಾಂಪಲ್, ಈಗ ಸರೌಂಡಿಂಗ್ ಈ ಸರೌಂಡಿಂಗ್ ಎಲ್ಲ ಗಾಳಿ ಅನ್ನೋದೇ ನಾವು ಪಾದಕ್ಕೆ ನಾವೇನು ಮಾಡ್ತೀವಿ ಅಂತ ನಡೀತಾರೆ ಅಂತ ದೇವಸ್ಥಾನದ ಸ್ವಾಮಿ ದರ್ಶನ ಮಾಡೋದಕ್ಕೆ ನಾವೊಂದು ಹದಿನೈದರಿಂದ ಇಪ್ಪತ್ತು ರೌಂಡ್ ಏನು ಮಾಡಿರ್ತೀವಿ, ಸುತ್ಕೊಂಡು ಹೋಗಿರ್ತೀವಿ.
ಹೌದು, ಇವ್ರದ್ದು ಬೇಡ, ನಿಮ್ಮ ಬಾಡಿ ಏನು ನಮ್ಮ ಸಮಸ್ಯೆಗಳಿದೆ ಅದೆಲ್ಲ ಕಡಿಮೆನೂ ಆಗ್ಬೋದು ಇವತ್ತೇ. ಸೊ ನಿಮ್ಮ ನಿಮ್ಮ ಬಾಡಿ ಮೇಲೆ ಡಿಪೆಂಡ್, ಆಯ್ತಾ? ಸೊ ಇದನ್ನ ಅಬ್ಸರ್ವ್ ಮಾಡ್ತಾ ಕಂಪ್ಲೀಟಾಗಿ ಯೂಸ್ ಮಾಡಿ. ಮತ್ತೆ ಗೊತ್ತಿರೋರಿಗೆಲ್ಲ ಹೇಳಿ. ಪಾಂಪ್ಲೆಟ್ಸ್ ನಿಮಗೆ ನಿಮ್ಮ ಹತ್ರ ಇದ್ರೆ ನಿಮ್ಮ ಹತ್ರ ಇದ್ರೆ ಬೇರೆ ಕೊಟ್ಬಿಟ್ಟು ಹೇಳಿ, ಯಾಕಂದ್ರೆ ನಿಮ್ಗೆ ಆಲ್ಮೋಸ್ಟ್ ಗೊತ್ತಾಗಿದೆ.
ಅಂದರೆ ಅಲ್ಲಿಗೆ ಮಿನಿಮಮ್ ಎರಡು ಕಿಲೋಮೀಟ್ರ್ ಆದರೂ ನಾವು ಏನು ಮಾಡಿರ್ತೀವಿ, ಪ್ರತಿದಿನಕ್ಕೆ ನಡೆದಿರ್ತೀವಿ.
ಸೊ ಬೇಕು ಅಂದ್ರೆ ಪಾಂಪ್ಲೆಟ್ಸ್ ಇರ್ತವೆ, ತಗೊಂಡೋಗಿ ಕೊಡಿ, ಆಯ್ತಾ?
ಅದರಿಂದ ನಮಗೇನಾಗುತ್ತೆ, ಒತ್ತಡ ಕೊಡೋದ್ರಿಂದ ಆ ಪ್ರೆಷರಿಂದ ನಮಗೇನಾಗುತ್ತೆ, ಜುಮ್ ಮುಟ್ಟೋದು, ಆಯಾಸ ಆಗೋದು, ಸುಸ್ತೆಲ್ಲ ಆಗೋದು, ಬಾಡಿ ವಾರ್ಮಪ್ ಆಗ್ತಾ ಇದೆ.
ನಿಮ್ಮ ಅಕ್ಕಪಕ್ಕದಲ್ಲಿರ್ಬೋದು, ಬರೋದು ಬೇಡದು ಅವ್ರ ಸೆಕೆಂಡ್ರಿ. ಅದು ಬೇಡ ಅಂದ್ರೆ ನೀವು ಒಂದು ಮಾತು ಹೇಳಿ, ಮೀಟಿಂಗ್ ಆಗಿದೆ, ಬನ್ನಿ ನಾವು ಹೋಗ್ತಾ ಇದೀವಿ ಅಂತಂದ್ರೆ ಇದು ಮಾಡೋಣ, ಆಯ್ತಾ?
ಮತ್ತು ನೆಕ್ಸ್ಟ್ ಡೇ ನಾವೇನಾಗಿರ್ತೀವಿ,
ಐದನೇ ತಾರೀಕು ಅಂತ ಹೇಳ್ಬಿಟ್ಟು ಸೊ ನಾವು ಶಿವಮೊಗ್ಗದಿಂದ ಬಂದಿದ್ದೀವಿ. ಸೊ ಇದು ಫಿಸಿಯೋಥೆರಪಿ ನಾವು ಕ್ಯಾಂಪ್ ಮಾಡ್ತಾ ಇದ್ದೀವಿ. ಹತ್ತು ದಿನ ಕ್ಯಾಂಪ್ ಇರುತ್ತೆ. ಸೊ ಈ ಕ್ಯಾಂಪಲ್ಲಿ ಸಮಸ್ಯೆ ಇದ್ದವರಿಗೆ ಮತ್ತು ಸಮಸ್ಯೆ ಇಲ್ದಿರೋರ್ಗೂ ಸಹಿತನೂ ನಾವು ಇದನ್ನು ಯೂಸ್ ಮಾಡೋದಕ್ಕೆ ಕೊಡ್ತಾ ತೋರಿಸ್ತಾ ಇದ್ದೀವಿ. ಇದು ಟ್ರಯಲ್ ಅಷ್ಟೇ, ಹತ್ತು ದಿನ ಟ್ರಯಲ್ ಅಷ್ಟೇ. ಸೊ ಇದರಲ್ಲಿ ಬಿ ಪಿ, ಶುಗರು, ಥೈರಾಯ್ಡು, ಈ ಮಂಡಿ ನೋವು, ಏಜ್ ಏಜ್ಡ್ ಪರ್ಸನ್ಸ್ಗಳಿಗೆ, ಸೊ ವಾಕ್ ಮಾಡ ವಾಕ್ ಮಾಡೋಕ್ಕಾಗಲ್ಲ ಅಂತವರಿಗೆ ಇದು ವಾಕ್ ಮಾಡೋದಷ್ಟು ಬೆನಿಫಿಟ್ ಇರ್ತದೆ. ಇದು ಟೆನ್ಸ್ ಮತ್ತು ಇ ಎಮ್ ಎಸ್ ಅಂತ ಎರಡು ಥರ ಥೆರಪಿ ಇರುತ್ತೆ. ಇದು ಡಾಕ್ಟರ್ ಸರ್ಟಿಫಿಕೇಷನ್ ಆಗಿದೆ. ಸೊ ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ಲ. ಸೊ ಇದು ಮೇಕ್ ಇನ್ ಇಂಡಿಯಾ ಪ್ರಾಜೆಕ್ಟಲ್ಲಿ ನಮ್ಮ ದೇಶದಲ್ಲೇ ತಯಾರಾಗ್ತಿರೋದ್ರಿಂದ ನಾವು ಇದನ್ನು ಟ್ರಯಲ್ ಕೊಟ್ಬಿಟ್ಟು ಸೊ ಬೇಕು ಅಂದವರಿಗೆ ಇದನ್ನು ಪರ್ಚೇಸಿಂಗ್ ಆಪ್ಷನ್ಗೂ ಕೊಡ್ತಾ ಇದ್ದೀವಿ. ಸೊ ಮನೇಲಿ ಇಟ್ಕೊಂಡು ಫ್ಯಾಮಿಲಿ ಎಲ್ಲ ಯೂಸ್ ಮಾಡ್ಕೋಬೋದು. ಸೊ ಇದನ್ನು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಯೂಸ್ ಮಾಡೋದ್ರಿಂದ ಒಂದು ಒಳ್ಳೆ ಆರೋಗ್ಯದಿಂದ ಇರೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ಮೆಂಟ್ ಮಾಡುತ್ತೆ. ನೀವು ಯಾವುದೇ ಥರ ಮೆಡಿಷನ್ ತಗೋತಾ ಇದ್ರೂ ಮುಂದೆ ಒಂದಿನ ಆ ಮೆಡಿಷನ್ನ ಬಿಡೋ ಥರನೂ ಇದರಲ್ಲಿ ನಿಮಗೆ ಸಹಾಯ ಮಾಡಿಕೊಡುತ್ತೆ. ಸೊ ಕಂಪ್ಲೀಟಾಗಿ ಇದನ್ನು ಎಲ್ಲರೂ ಯೂಸ್ ಮಾಡೋದ್ರಿಂದ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನೀವು ಯಾವುದೇ ಸಮಸ್ಯೆಯಿಂದ ನೀವು ಕಂಪ್ಲೀಟಾಗಿ ಗುಣ ಪಡ್ಕೋಬೋದು. ಇದು ಕಂಪ್ಯಾನಿಯೋ ಅಂತ ಹೇಳ್ಬಿಟ್ಟು ನಮ್ಮ ದೇಶದಲ್ಲೇ ಪ್ರಾಡಕ್ಟು ಮ್ಯಾನುಫ್ಯಾಕ್ಚರಿಂಗ್ ಆಗ್ತಿದೆ. ಗುಜರಾತ್ ಅಹಮದಾಬಾದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗ್ತಿರೋದ್ರಿಂದ ಇದು ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ದಲೆ ಸೊ ಕಂಪ್ಲೀಟಾಗಿ ಎಲ್ಲರೂ ಯೂಸ್ ಮಾಡ್ಕೊಳ್ಳೋಂಥ ಒಂದು ಒಳ್ಳೆ ಪ್ರಾಡಕ್ಟ್ ಆಗಿರೋದ್ರಿಂದ ಎಲ್ಲರೂ ಯೂಸ್ ಮಾಡ್ಕೋಬೋದು. Thank you. ಈ ಮಿಷಿನಲ್ಲಿ ನಿಮಗೆ ಮೂವತ್ತು ನಿಮಿಷ ಟೈಮಿಂಗ್ಸ್ ಇರುತ್ತೆ. ಮೂವತ್ತು ನಿಮಿಷದಲ್ಲಿ ನಿಮಗೆ ಐದು ಕಿಲೋಮೀಟ್ರ್ ವಾಕ್ ಮಾಡಿದಷ್ಟು ಇಡೀ ದೇಹದಲ್ಲಿ ರಕ್ತ ಸಂಚಾರ ಮಾಡಿಕೊಡುತ್ತೆ. ಸೊ ಇದರಲ್ಲಿ ಎರಡು ಥರ ಟೆಕ್ನಾಲಜಿ ಇದೆ, ಟೆನ್ಸ್ ಮತ್ತು ಇ ಎಮ್ ಎಸ್ ಅಂತೇಳಿ. Electrical muscle stimulation, transcutaneous electrical nerve stimulation ಅಂತ ಹೇಳ್ಬಿಟ್ಟು ಎರಡು ಥರ ನಿಮಗೆ ಟೆಕ್ನಾಲಜಿ ಇದೆ. ಎರಡರಲ್ಲೂ ನಿಮಗೆ ಮೂವತ್ತು ನಿಮಿಷದಲ್ಲಿ ಐದು ಕಿಲೋಮೀಟ್ರ್ ವಾಕ್ ಮಾಡಿದಷ್ಟು ರಕ್ತ ಸಂಚಾರ ಮಾಡಿಕೊಡುತ್ತೆ.